ಇದು ಅಂದರೆ ಮ್ಯಾನೇಜ್ ಆಗುತ್ತೆ.
ತೀರಾ ಅಂತ ಕಂಡ್ರೆ ಮೇವಿನ ಬ್ಯಾಂಕ್ಸು.
ಬಚಾವ್ ಆಗುತ್ತೆ. ನೀರಿಂದೇನು ಅಷ್ಟು ಸಮಸ್ಯೆ ಬರಲ್ಲ ಸರ್. ಅಂದರೆ ರೀಚಾರ್ಜ್, ವಾಟರ್ ರೀಚಾರ್ಜ್ ಆಗಿರೋದ್ರಿಂದ ಬೋರ್ವೆಲ್ಸ್ ಯಾವ ಫೇಲ್ ಆಗಲ್ಲ. ಟೌನಲ್ಲಿ ಎಲ್ಲರೂ ಇದಾಗಿದೆಯಪ್ಪ ನಿಮ್ಮಲ್ಲಿ?
ನೀರು ಡ್ರೈ ಆಗಿದೆ ಸರ್ ಬೋರ್ವೆಲ್ಗಳಲ್ಲಿ.
ಒಂದು ರೆಸಲ್ಯೂಷನ್ ಮಾಡಿಕೊಡು.
Meeting sir.
ನೀವು ಮಾಡಿಕೊಟ್ರೆ ನಾವು ಅದನ್ನು ಸೇರಿಸ್ಕೋತೀವಿ. ನಿಮ್ಮಲ್ಲಿ ಎಲ್ಲಾರು ಸಮಸ್ಯೆ ಇದ್ದರೆ ಅದನ್ನು ನೀವು ರೆಸೊಲ್ಯೂಷನ್ ಮಾಡಿಕೊಡಿ ಇಮಿಡಿಯೇಟ್. ವಾರ ವೀಕ್ಲಿ ಒನ್ಸ್ ನೀವು ಒಂದು ಮೀಟಿಂಗ್ ಮಾಡ್ಕೊಳ್ಳಿ, ನೀವು ಅಧ್ಯಕ್ಷರಲ್ಲ, ಒಂದು ರೆಸೊಲ್ಯೂಷನ್ ಮಾಡಿಕೊಡು ಸ್ಪೆಷಲ್ ಮೀಟಿಂಗ್. ನಿಮ್ದಮ್ಮ, ನಿಮ್ಮಲ್ಲೆಲ್ಲರೂ ಇದೆಯಮ್ಮ?
ಸಿಟಿ ಲಿಮಿಟಲ್ಲಿ ನಮ್ದೇನು ವಾಟರ್ದೇನು ಪ್ರಾಬ್ಲಮ್ ಇಲ್ಲ ಸರ್.
ಒಂದು 2000 ಮಿನಿಟ್.
ಅದೊಂದು 2000.
ಈಗ ಮೊನ್ನೆ ಎಲ್ಲ ಗಿಡಗಳಾಗಿ ರಾಗಿ ಸ್ವಲ್ಪ ಎಲ್ಲ ಕಟಾವು ಆಗಿದೆ. ಅದ್ರದ್ದು ಒಂಚೂರು
ಅಕಾಲಿಕ ಬಂದ್ಬಿಟ್ರೆ.
ನಮ್ಮಲ್ಲೆಲ್ಲ ಲೇಟ್ ಸರ್, ಆಗಸ್ಟ್ ಮೇಲೆ.
June, July, August.
Early kharif.
Early ಬರುತ್ತೆ.
ಅರ್ಲಿ ಖರೀಫ್ ಇದೆ ಸರ್. ಚಿಕ್ಕನಾಯಕನಲ್ಲಿ ಮೇಗೆ ಅರ್ಲಿ ಖರೀಫ್.
ಬಂದಿದೆ. ಆಮೇಲೆ FID ಮಾಡಲಿಕ್ಕೆ ನಮಗೂ ಸ್ವಲ್ಪ ವಿಲೇಜ್ ಕೊಟ್ಟಿದ್ದರು. ಏನು ಇಲ್ಲಿ ಆಧಾರ್ ನಂಬರ್ಗಳು, ಆಧಾರ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಷ್ಟಾಗಿ ಎಲ್ಲ. ಹಂಗಾಗಿ ನಮ್ಮಲ್ಲಿ ಇರೋರು ಒಬ್ಬೊಬ್ಬರೇ ಸ್ಟಾಫ್ ಇದ್ದಾರೆ. ಅವ್ರಿಗೆ ಐದು ಹಳ್ಳಿ, ಆರು ಹಳ್ಳಿ ಈ ಥರ ಹಾಕ್ತಾರೆ. ನಮ್ಮಲ್ಲಿ ಟೂ
ಅದು ಸರ್, ಈಗ ರಾಗಿ ಕಟಾವ್ ಆಗ್ತಿದೆ ಸರ್. ಬಟ್ ರಾಗಿ ಕಟಾವನ್ನ ಕಂಬೈಂಡ್ ಹಾರ್ವೆಸ್ಟರ್ ಯೂಸ್ ಮಾಡಿ ಮಾಡಬೇಡ್ರಿ ಅಂತ ಒಂದು ಇದು ಮಾಡಿದೀವಿ ಸರ್. ಯಾಕೆಂದ್ರೆ ಕೊಯ್ಲು ಮಾಡಿ ಕಂಬೈಂಡ್ ಹಾರ್ವೆಸ್ಟರ್ ಯೂಸ್ ಮಾಡಿದ್ರೆ ಸರ್ 25% ವೇಸ್ಟ್ ಆಗ್ಬಿಡುತ್ತೆ ಸರ್ ಮೇವು. ಹಂಗಾಗಿ ಯಾರು ಕಂಬೈಂಡ್ ಹಾರ್ವೆಸ್ಟರ್ ಯೂಸ್ ಮಾಡಬೇಡ್ರಿ, ಮಾಮೂಲಿ ಕೊಯ್ದು ಇದನ್ನೆಲ್ಲ ಒಂದು ಪ್ರಚಾರ ಮಾಡಿದ್ವಿ ಸರ್.
ಕೈಯಲ್ಲೇ ಆ ಮಿಷಿನ್ ಸರ್, ಒಂದು ಪ್ರೋಗ್ರಾಮ್.
ಹೌದು ಸರ್, ನನಗೂ
ಒಂದು 500 ಜನಕ್ಕೆ ತುಂತುರು ನೀರಾವರಿ ಇದನ್ನು ಕೊಟ್ಟು.
ನಾನು ಅವತ್ತು ನಮಗೆ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರು.
ಓಕೆ ಓಕೆ ಓಕೆ
ಮತ್ತೆ ಇದು ನಾವು ಸರ್, ನಾವು ನಮಗೂ ಸಾಧ್ಯವಾದ ಕೊಡ್ತಾರೆ, ಅಟ್ಲೀಸ್ಟ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಕಿಟ್ಗಳು ಕೇಳಿದ್ವಿ ಸರ್.
ಚೆನ್ನಾಗಿದೆ. Best.
2000 ಪ್ರಪೋಸಲ್ ಕೊಟ್ಟಿದ್ವಿ ಸರ್. ಬಂದ್ರೆ ನಿಮ್ಮ ಮುಖಾಂತರ
ಕೇಳಿ, ಜೈ ಇವ್ರನ್ನ ಕೇಳಿ, ಜಾಯಿಂಟ್ ಡೈರೆಕ್ಟರ್.
ಕೇಳಿದ್ವಿ ಸರ್. ಒಬ್ಬರನ್ನು ಚಂದ ನಮಗೆ ಏನು OM ಹಾಕಿದ್ರು ಸರ್ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ, ನಮ್ಮ ಡಿಪಾರ್ಟ್ಮೆಂಟ್ ಹಾರ್ಟಿಕಲ್ಚರ್ಗೆ. ನಮ್ದು ಏನಿದೆ ಆಲ್ಮೋಸ್ಟ್ 80% ನಾವು ರೀಚ್ ಮಾಡಿದ್ವಿ ಸರ್. ಇನ್ನು 20% ಏನಾಗಿದೆ ಅಂದರೆ ಸರ್, ಅವ್ರಿಗಿದ್ರು ಅಫಿಷಿಯಲ್ಸ್ ಇರ್ತಾರೆ, ನಮ್ಗೆ ಬೇಡ ಅನ್ನೋರಿದ್ದಾರೆ ಸರ್. 5 ಎಕರೆ ಜಮೀನಿನ ಜಾಸ್ತಿ ಆದ ದೊಡ್ಡ ರೈತರು ಆಗ್ಬಿಡ್ತೀನಿ ಅಂತ ಹೇಳಿ ಆಡ್ ಮಾಡಿಸ್ಕೊಳಕ್ಕೆ ಏನು ಡಾಕ್ಯುಮೆಂಟ್ ಕೊಡೋದಿಲ್ಲ ಸರ್.
ಅವ್ರು
ಮತ್ತು ಬೇರೆ ಕಡೆಯಿಂದ ಜಮೀನು ಮಾಡಿರೋರು ಬಂದು ಆಡ್ ಮಾಡಿಸ್ಕೊಳಕ್ಕೆ ಸರ್. ಆ ಥರ ಇಶ್ಯೂಸ್ ಇದೆ ಸರ್. ಏನಿದೆ
ಕಲ್ಚರ್ದು ಏನಿಲ್ಲ.
ಏನಿಲ್ಲ ಸರ್, ಬ್ರ್ಯಾಂಡ್ ಏನಿಲ್ಲ. ಈಗ FID ನಾವು ಒಂದು 596 ಮಾಡಿದ್ವಿ ಸರ್, ನಮ್ಮಲ್ಲಿ ಆಗಿದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಈಗ ಇನ್ನು ಅಡಿಷನ್ ಕೆಲವು ಬಿಟ್ಟೋಗಿರೋವು ಎಲ್ಲ ನೋಡಿ ಈಗ ಸರ್ವೆ ಮಾಡಿ ವೆರಿಫಿಕೇಶನ್ ಮಾಡಿ ಈಗ ಆ್ಯಡ್ ಮಾಡ್ತಾ ಇದ್ದೀವಿ.
ಎಲ್ಲೂ ಸಮಸ್ಯೆ ಬಂದಿಲ್ಲ ನಿಮ್ಗೆ?
ಏನ್ ಸಮಸ್ಯೆ ಇಲ್ಲ ಸರ್. ಕಲ್ಲೇನಹಳ್ಳಿದಿತ್ತು, ಪೈಪ್ ಲೈನ್ ಮಾಡಿ ಕ್ಲಿಯರ್ ಮಾಡಿ.
ಓಕೆ.
ಬೇರೆ ಯಾವುದು ಹೊಸದಾಗಿ ಏನು ಬಂದಿಲ್ಲ ಸರ್. ಎಲ್ಲೂ ಟ್ಯಾಂಕರ್ ನೀರೇನು ಹೊಡಿತಿಲ್ಲ, ಯಾವುದು ಸಮಸ್ಯೆ ಬಂದಿಲ್ಲ.
JJ
next 6 months ಬರ್ಬೋದು ಅಂತ 33 133 ವಿಲೇಜ್ದು ಲೀಸ್ಟ್.
JJM ಬುಧವಾರ ಒಂದು 13 ಮಾಡೋಣ ಸರ್. ಬುಧವಾರ ಒಂದು ಬೆಳಗ್ಗೆನೆ ಶುರು ಮಾಡಿ ಬೇಗ ಮುಗಿಸ್ಕೊಳ್ಳೋಣ. ಎಲ್ಲ ಇಂಡಿವಿಜುವಲ್ ಹಂಗೆ ಮೊದ್ಲಂಗೆ ತಂಗೆ ಕೊಡಂಗೆ ಮಾಡಿದ್ರು.
ಎಲ್ಲ ರೂಲಿಂಗ್ ಪಾರ್ಟಿ MLAs ಎಲ್ಲ ಜಗಳಕ್ಕೆ ಬಿದ್ದು ಆಗಿಲ್ವ ನಿಮ್ಮ ಇದು ಮೈನಿಂಗಲ್ಲಿ?
ಅದಾಗಿತ್ತು. 18 ಸ್ಟಾರ್ಟ್ ಈಗಾಗಲೇ ನಮ್ಮದ್ರಲ್ಲಿ DMF ಎಲ್ಲ ಸ್ಟಾರ್ಟ್ ಆಗಿದ್ದಾವಲ್ಲ ಸರ್, ಸ್ಯಾಂಕ್ಷನ್ ಆಗಿತ್ತು, ಆಗಲಿಲ್ಲ ಸರ್. ಮೊನ್ನೆ CO Saheb meeting ಭಾರಿ ಇದು ಮಾಡಿದ್ರು ಸರ್. ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ಸ್ವಲ್ಪ ಕಟ್ಟಡಗಳಿಲ್ಲ ಸರ್.
ಎರಡು.
ಹೊಸ್ದಾಗಿ ಬೇಕು.
ಹೊಸ್ದಾಗಿದೆ ಸರ್. ಈಗಾಗಲೇ ಸ್ಯಾಂಕ್ಷನ್ ಆಗಿದಾವೆ ಸರ್. ಹಂಗೆ ನಿಂತ್ಬಿಟ್ಟಿದೆ ಸರ್.
ಇಲ್ಲ, ಈಗ ಸ್ಯಾಂಕ್ಷನ್ ಆಗಿ
ಗ್ರ್ಯಾಂಟ್ ಕೊಟ್ಟಿಲ್ವಾ? ಏನು?
ಗ್ರಾಂಟ್ ಆಗಿದೆ ಸರ್, ಗ್ರಾಂಟ್ ಬಂದಿದೆ.
ಮತ್ತೇನು?
ಅದೇ ಇವರು ಯಾರು ಕಾಂಟ್ರಾಕ್ಟರ್ ಸಿಕ್ಕಿಲ್ಲ ಅಂತ ಹೇಳಿ.
ಮ್ಯಾಚಿಂಗ್ ಗ್ರ್ಯಾಂಟ್ ಇರ್ಬೇಕು ಸರ್ ಅದು.
ಅಲ್ಲ, ಅದು ಕನ್ವರ್ಜೆನ್ಸ್ ವರ್ಕ್ ಸರ್.
ಅದೇ ಕನ್ವರ್ಜೆನ್ಸಿ, ಅದಕ್ಕೆ ಯಾರು ಬರ್ತಾ ಇಲ್ಲ.
7 ಲಕ್ಷ.
ಬೇರೆ ಜಾಗ ಯಾವ್ದು?
ಸರ್, ಅಲ್ಲಿ 2 ಗುಂಟೆ ಅಷ್ಟೇ ಸರ್ ಸಿಗ್ತಿರೋದು.
ಕೊಡೋಕ್ಕೆ ಬರಲ್ಲ ಅಂತ ಬರೆದ್ಬಿಟ್ಟಿದ್ರು.
ಇಲ್ಲೊಂದು ನಮ್ಮದೇ.
ಇಲ್ಲಿ ಯೋಗ ಮಾಧವ ನಗರ ಆ ಕಡೆ?
ಸರ್, ಅದಿತ್ತು, ಅವಾಗ ತೋರಿಸಿದ್ವಿ. ಆಮೇಲೆ ಇವಾಗ ಅದನ್ನ ಆಶ್ರಯ ಯೋಜನೆ ಕೊಟ್ಬಿಟ್ವಿ ಇವಾಗ ರೀಸೆಂಟ್ 1.5 ಮಂತ್ ಬ್ಯಾಕ್.
ಎಷ್ಟಿದೆ ಅದು ಅಷ್ಟೇ?
ಅದು 1 ಎಕರ್ ಇತ್ತು.
ಆಲ್ರೆಡಿ ಅದೇ.
ಅದೆಲ್ಲ.
ಅಟ್ಲೀಸ್ಟ್ ನಾಲ್ಕು ಗ್ರಾಮ ಪಂಚಾಯತ್ ಮೇಲೆ ಯಾವ್ದಾರ ಒಂದು ಗ್ರಾಮ ಪಂಚಾಯತ್ ಈಗ ಸಿಕ್ಕಿರು ಕೊಡ್ತಾರೆ ಸರ್. ಬಟ್ ಅದೊಂಥರ ಹೋಬಳಿ ಹಿಂಗಿದೆ ಸರ್, ಎಲ್ಲೂ ಮಧ್ಯೆ
ಎಲ್ಲೂ ಇಲ್ಲ, ಎರಡು ಪೀಸ್ ಇದೆ ಅದು.
ಹೌದು ಸರ್, ಗೋಡೆಗೆರೆ.
ಗೋಡೆಕೆರೆಯಲ್ಲಿ ನೋಡಿ.
ನೋಡ್ತೀನಿ ಸರ್, ನೋಡ್ಬಿಟ್ಟು ಅಲ್ಲೊಂದು 10 ಗುಂಟೆ ಯಾವ್ದಾರು.
ಅಲ್ಲಿ ಸಿಗ್ಬೋದು. ಗೋಡೆಕೆರೆ ಸಿಕ್ಕಿದ್ರೆ ಗೋಡೆಕೆರೆ ಕೊಟ್ಬಿಡಿ. ಇಲ್ಲ, ಇಲ್ಲಿ ಸಿಗದೆ ಇದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಇದು ಕೊಟ್ಟರು, ಇವ್ರು ಕೊಟ್ಬಿಟ್ಟು 500 500 ಓಟ್ ಕಳೀತಾರೆ ನಮ್ಮದು ಅಂತ ಅರ್ಜಿ ಹಾಕಿರ್ತಾರಲ್ಲ, ಬೈಕತ್ತಾರ ಅವರು. ಅವ್ರು ಅದನ್ನು ಅದರಲ್ಲಿ 10 ಗುಂಟೆ ಕೊಡಂಗೆ ಮಾಡಿ, ಅದನ್ನು ಮತ್ತೆ ಇವ್ರಿಗೆ ಸ್ಯಾಂಕ್ಷನ್ ಮಾಡ್ಕೊಡಂಗೆ ಇವ್ರ ಹತ್ರ ಒಂದು ಅಪ್ಲಿಕೇಶನ್ ತಗೋ.
ಅದು 2 ಗುಂಟೆ ಬೇಕಾದ್ರೆ.
ಆಶ್ರಯಕ್ಕೆ ಕೊಡಿ ಅಂತ 2 ಗುಂಟೆನೂ ಸೇರಿಸಿ, ಅದನ್ನು ಸೇರಿಸಿ ಅವ್ರ ಆಶ್ರಯಕ್ಕೆ ತಗೊಳ್ಳಿ ಅಷ್ಟೇ. ಅಷ್ಟು ಮಾಡಿದ್ರೆ ಸಾಕು.
ಯೋಗ ಸ್ವಾಮಿ ದೇವಸ್ಥಾನ.